ಚರಣರಕ್ಷಾ ಆಸ್ಪತ್ರೆಗೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೀವಿ. ಇದಕ್ಕೆ ಮುಂಚೆನೂ ನಾವು ಆ ಪೇಷಂಟ್ನೆಲ್ಲನೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಈ ದಿನ ನಾವು 50,000 ರೂಪಾಯಿ ಚೆಕ್ನ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ ಇರುವಂಥ ಬೇರೆ ಪೇಷಂಟ್ಗಳು ಕೂಡ ಹಣ್ಣು ಹಂಪಲು ಕೊಟ್ಟು ನಾವು ಅವ್ರಿಗೂ ಕೂಡ ಇದು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಯಾರಾದರೂ ಸಹಾಯ ಬೇಕು ಅಂತ ಬಂದರೆ ನಮ್ಮ ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ವತಿಯಿಂದ ಅವ್ರಿಗೂ ಕೂಡ ನೆರವನ್ನು ಕೊಡುವಂಥದ್ದು ಸಂಸ್ಥೆ ಉದ್ದೇಶ. ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ಇದೊಂದು ನ್ಯಾಷನಲ್ NGO. ಇದರಲ್ಲಿ ನಾನು ಸತತವಾಗಿ 2018ರಿಂದ ಕೆಲಸ ಮಾಡ್ಕೊಂಡು ಬಂದಿರ್ತೀನಿ. ಇವತ್ತು 2025ರಲ್ಲಿ ನನ್ನ ಪ್ರೆಸಿಡೆಂಟ್ ಮಾಡಿದ್ದಾರೆ. ಹಾಗಾಗಿ ನಾನು ಪ್ರೆಸಿಡೆಂಟ್ ಆದಮೇಲೆ ನಾವು ಇದರಲ್ಲಿ ಒಂದು ನಾನಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಆದಿವಾಸಿ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಂತೇಳಿ ಆದಿವಾಸಿಗಳು ಬಗ್ಗೆನೇ ನಾನು ಇಡೀ ದೇಶದಲ್ಲಿ ಓಡಾಡ್ಕೊಂಡು ಬಂದಿದ್ದೀನಿ. ಈಗ ಅದೆಲ್ಲ ಆದಮೇಲೆ ಈಗ ನನ್ನ ಒಂದು ಸಂಸ್ಥೆಯಲ್ಲಿ ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ಇದು ಒಂದು ಬಡವರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಒಂದು NGO. ಇದ್ರ ಮುಖ್ಯ ಉದ್ದೇಶ ಏನು ಅಂತಂದರೆ, ಇಡೀ ದೇಶದಲ್ಲಿ ನಾವು ಮೆಂಬರ್ಶಿಪ್ ಮಾಡಿಸ್ತಾ ಇದ್ದೀವಿ. ಇದು ಸತತವಾಗಿ 2003ರಿಂದ ಈ ಸಂಸ್ಥೆ ಇಲ್ಲಿ ತನಕ ಎಲ್ಲ ಕಡೆ ಕೆಲಸಗಳು ಮಾಡಿದೆ. ಈಗ 8 ರಾಜ್ಯಗಳಲ್ಲಿ ನಮ್ಮ ಒಂದು ಆಫೀಸುಗಳು ಎಲ್ಲ ಓಪನ್ ಆಗಿದೆ. ಈಗ ನಾವು ಹೊಸಕೋಟೆಯಲ್ಲೂ ಕೂಡ ಇದರ ಒಂದು ಆಫೀಸ್ ಓಪನ್ ಇದೆ. ಇದರ ಒಂದು ಮುಂದುವರೆದ ಭಾಗವಾಗಿ ನಾವು ಮೆಂಬರ್ಶಿಪ್ಪು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಕಾನ್ಸೆಪ್ಟನ್ನ ತೊಗೊಂಡು ಬಂದಿದ್ದೀವಿ. ಇದರಲ್ಲಿ ಎರಡು ಥರದ್ದು ಇನ್ಶೂರೆನ್ಸ್ ಕೊಡ್ತಾ ಇದ್ದೀವಿ. ಹೆಲ್ತ್ ಇನ್ಶೂರೆನ್ಸು ಮತ್ತು ಆಕ್ಸಿಡೆಂಟಲ್ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಮೆಂಬರ್ ಆದಂಥವರಿಗೆ ಯಾರಾದರೂ ಮದುವೆ ಆಯ್ತಂದರೆ ಅವ್ರಿಗೆ 10,000 ರೂಪಾಯಿ ಕೊಡ್ತಾ ಇದ್ದೀವಿ. ಯಾರಾದರೂ ಡೆಲಿವರಿ ಆಯ್ತಂದರೆ 5,000 ರೂಪಾಯಿ ಕೊಡ್ತಾ ಇದ್ದೀವಿ. ಯಾರಾದರೂ ಡೆತ್ ಆದರೆ 5,000 ರೂಪಾಯಿ ಕೊಡ್ತಾ ಇದ್ವಿ. ಮತ್ತು ಹ್ಯಾಂಡಿಕ್ಯಾಪ್ ಮಕ್ಕಳಿದ್ರೆ ಅವ್ರಿಗೆ 2,000 ರೂಪಾಯಿ ಪ್ರತಿ ತಿಂಗಳು ಕೂಡ ಕೊಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಯಾರಾದರೂ ಸ್ವಯಂ ಉದ್ಯೋಗಿಗಳಾಗಬೇಕು ಮೆಂಬರ್ ಆದಂಥವರು ಅನ್ನೋ ಇದ್ರೆ ಅವ್ರಿಗೆ ನಮ್ಮಲ್ಲಿ ಪಾರ್ಟ್ನರ್ಸ್ ಇದ್ದಾರೆ. ಪಿನ್ ಕವರ್ ಅಂತೇಳಿ ನಮ್ಮ ಪಾರ್ಟ್ನರು, ಅವರ ಒಂದು ಅಡಿಯಲ್ಲಿ ಒಂದು 20ಕ್ಕೂ ಹೆಚ್ಚು ಬ್ಯಾಂಕುಗಳು ಕೂಡ ಟೈಅಪ್ ಇದ್ದಾರೆ. ಆ ಬ್ಯಾಂಕ್ ಮುಖಾಂತರ ನಾವು 25,000 ರೂಪಾಯಿಂದ 5 ಲಕ್ಷ ರೂಪಾಯಿ ತನಕನೂ ಲೋನ್ ಕೊಡಿಸ್ತೀವಿ. ಅವರಿಗೆ ಯಾವ ಥರ ಲೋನ್ ಅಂತಂದರೆ, ಸ್ವಯಂ ಉದ್ಯೋಗಿಗಳಾಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ವಿ. ಏನಾದರೂ ಒಂದು ತರಕಾರಿ ಅಂಗಡಿನೋ, ಒಂದು ಹಣ್ಣು ಅಂಗಡಿನೋ, ಒಂದು ಟೀ ಅಂಗಡಿನೋ, ಅವ್ರು ಏನೋ ಒಂದು ಹಸು, ಕುರಿ, ಈ ಥರ ಒಂದು ಸಾಕಾಣಿಕೆ ಮಾಡಿ ಅವರು ಮುಂದೆ ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸಂಸ್ಥೆ ಇಡೀ ದೇಶದಲ್ಲಿ ಮೆಂಬರ್ಶಿಪ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಹಾಗಾಗಿ ಈ ಒಂದು ಸಂಸ್ಥೆ ಮುಖಾಂತರ ಆದಷ್ಟು ಮೆಂಬರ್ಶಿಪ್ ಆಗಿ ಈ ಒಂದು ಇನ್ಶೂರೆನ್ಸ್ ಕಾರ್ಯಕ್ರಮನ ಪಡೆದುಕೊಳ್ಳಿ. ಇನ್ಶೂರೆನ್ಸ್ ಅನ್ನೋದು ಇದೇನು ನಾವೊಂದು ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ. ಮೆಂಬರ್ಶಿಪ್ ಯಾರು ಯಾರಾಗ್ತಾ ಇದ್ದಾರೋ ಅವ್ರಿಗೆ ನಾವು ಹೆಲ್ತ್ ಇನ್ಶೂರೆನ್ಸು ಮತ್ತು ಹೆಲ್ತ್ ಇನ್ಶೂರೆನ್ಸ್ ಎರಡೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ಬೆನಿಫಿಟ್ಸ್ ಕೊಡ್ತಾ ಇದ್ದೀವಿ. ಯಾರಾದರೂ ನಿಮ್ಗೆ ಲೋನ್ಸ್ ಬೇಕು ಅನ್ನೋಂಥ ಯಾರು ಇದ್ರು ಕೂಡ ಈ ನಮ್ಮ ಸಂಸ್ಥೆ ಮುಖಾಂತರ ಅದನ್ನ ಪಡ್ಕೊಳ್ಳಿ. ಇಷ್ಟೇ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.